ಹಾಯ್ ಗೆಳೆಯರೇ, ನಾನು ಚಂದ್ರು. ಬೆಟ್ಟಗಳು ಮತ್ತು ಹಚ್ಚ ಹಸಿರಿನ ಗದ್ದೆಗಳ ನಡುವೆ ನೆಲೆಸಿರುವ ಒಂದು ವಿಲಕ್ಷಣ ಹಳ್ಳಿಯಲ್ಲಿ ನಾನು ವಾಸವಾಗಿದ್ದು ಊರಿನಲ್ಲಿ ನಡೆದ ಒಂದು ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ. ನನಗೆ ಈಗಾಗಲೇ ಮದುವೆಯಾಗಿದ್ದು ನಾನು ಆರಾಮವಾಗಿ ಇದ್ದೇನೆ. ನಾನು ಕೃಷಿಯನ್ನು ಮಾಡಿಕೊಂಡು ನನ್ನ ಜೀವನವನ್ನು ನಡೆಸುತ್ತಿದ್ದೇನೆ. ಇನ್ನು ನೋಡಲು ಅಂದವಾಗಿರುವ ನನ್ನ ಮನೆಯವರು ರಂಬೆಯಂತೆ ಉದ್ದವಾದ ಕೂದಲು, ದುಂಡಗಿನ ಮುಖ, ಹೀಗೆ ಅಂದ ಚಂದವನ್ನು ಒಂದು ಹೊಗಳಲು ಎರಡು ಪದಗಳು ಸಾಲದು. ಆದರೆ ನಮಗೆ ಇದ್ದ ಒಂದೇ ಒಂದು ಕೊರಗು ಎಂದರೆ ನಾನು ಎಷ್ಟೇ ಪ್ರಯತ್ನ ಪಟ್ಟರೂ ಸಹಿತ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಸಿಕ್ಕಿರಲಿಲ್ಲ. ಹೀಗೆ ಹನ್ನೊಂದು ವರ್ಷದಿಂದ ನಮ್ಮ ಜೀವನವನ್ನು ನಡೆಸುತ್ತಿದ್ದೇವು. ಹೀಗಾಗಿ ಮನೆಯಲ್ಲಿ ಯಾವಾಗಲೂ ಅದೊಂದು ಬೇಸರ ನಮ್ಮನ್ನು ಕಾಡುತ್ತಿತ್ತು. ಇನ್ನು ನಮ್ಮ ಮನೆ ಹೊಲದಲ್ಲಿ ಇದ್ದಿದ್ದರಿಂದ ಇಲ್ಲಿ ಜನರು ಬರುತ್ತಿದ್ದದ್ದು ಕಡಿಮೆ. ಇನ್ನು ನಮ್ಮ ಮನೆಯ ಹೊಲದ ಹತ್ತಿರವೇ ಇದ್ದ ಮತ್ತೊಂದು ಮನೆಯಲ್ಲಿ ವಾಸವಾಗಿದ್ದ ಸಾವಿತಾಳ ಪರಿಚಯವಿತ್ತು. ಈ ಸವಿತಾ ಆಗಾಗ ನಮ್ಮ ಮನೆಗೆ ಬಂದು ಹೋಗುವುದು, ನಾನು ಅವರ ಮನೆಗೆ ಹೋಗುವುದು, ಇದೆಲ್ಲ ಮಾಮೂಲಾಗಿ ನಡೆದೇ ಇತ್ತು. ಇನ್ನು ಇವರು ನೋಡಲು ಅಷ್ಟೇನೂ ಅಂದವಾಗಿಲ್ಲ ಎಂದರು ಸಹಿತ ಉತ್ತಮ ಮಾತಿನ ಕಲೆಯ ಜೊತೆಗೆ ಅಷ್ಟೇ ಧೈರ್ಯವನ್ನು ಹೊಂದಿದ್ದರು. ಹೀಗೆ ಇದ್ದಾಗಲೇ ನಾನು ಒಂದು ದಿನ ಅವರ ಮನೆಗೆ ಹೋದಾಗ ಅಚಾನಕ್ಕಾಗಿ ಅವತ್ತು ಮನೆಯಲ್ಲಿ ಸೌಂದರ್ಯವನ್ನು ಕಂಡು ನಾನು ಗಾಬರಿಯಾಗಿ ಬಿಟ್ಟಿದ್ದೆ. ಹೀಗೆ ನೋಡಿದಾಗಿನಿಂದ ನನಗೆ ಹೇಗಾದರೂ ಮಾಡಿ ಪಡೆಯಬೇಕು ಎಂಬ ಕನಸು ನನ್ನಲ್ಲಿ ಮೂಡಿಬಿಟ್ಟಿತ್ತು. ಅವರು ನಮ್ಮ ಮನೆಗೆ ಬಂದಾಗ ಯಾರಿಗೂ ಗೊತ್ತಾಗದಂತೆ ಉರೆ ಕಣ್ಣಿನಿಂದ ನೋಡುವುದು, ಅವರ ಮನೆಗೆ ಹೋಗುವುದು, ಹೀಗೆ ಎಲ್ಲವನ್ನೂ ಮಾಡುತ್ತಿದ್ದೆ. ಆದರೆ ಸ್ವಲ್ಪ ಈ ವಿಚಾರದಲ್ಲಿ ಹುಷಾರಾಗಿದ್ದೆ. ಯಾಕಂದರೆ ಯಾರಿಗಾದರೂ ಗೊತ್ತಾದರೆ ನನ್ನ ಜೀವನ ಹಾಳಾಗಿ ಹೋಗುತ್ತದೆ ಎಂದು ನನಗೆ ಗೊತ್ತಿತ್ತು. ಇನ್ನು ಖುಷಿಯಾಗಲಿ ಬೇರೆಯದೇ ಆಗಲಿ ಶ್ರಮ ಮತ್ತು ಸಮಯವೇ ಮುಖ್ಯ ಎಂದು ಗೊತ್ತಿದ್ದ ನಾನು ಬೆಳೆಯ ಬೆಳವಣಿಗೆ ಎಲ್ಲವೂ ನಮ್ಮ ದುಡಿಯುವ ಶಕ್ತಿಯ ಮೇಲೆ ನಿಂತಿದೆ ಎಂದು ನನಗೆ ಗೊತ್ತಿತ್ತು. ಹೀಗಾಗಿ ಸ್ವಲ್ಪ ನಿಧವಾಗಿ ಆದರೂ ಸಹ ಪ್ರತಿಫಲವನ್ನು ಪಡೆಯಲೇಬೇಕು ಎಂದು ನಾನು ನಿರ್ಧಾರ ಮಾಡಿದ್ದೆ. ಅಲ್ಲದೆ ಕೃಷಿಯಲ್ಲಿ ಶ್ರಮ ಮತ್ತು ಪರಿಶ್ರಮದಿಂದಲೇ ಯಶಸ್ಸು ಸಿಗುತ್ತದೆ, ಒಮ್ಮೆಲೆ ಕೈಗೆ ಫಸಲು ಸಿಗುವುದಿಲ್ಲ ಎನ್ನುವುದು ನನಗೆ ಗೊತ್ತಿತ್ತು. ಹೀಗಾಗಿ ನಾನು ಮೊದಲಿಗೆ ನಿಧಾನವಾಗಿ ಗಿಡವನ್ನು ಹೇಗೆ ಬೆಳೆಸುತ್ತಾರೋ ಹಾಗೆಯೇ ನಿಧಾನವಾಗಿ ಎಲ್ಲವನ್ನೂ ಮಾಡಿದರೆ ನಮ್ಮ ಮುಂದಿನ ಉದ್ದೇಶವೂ ಸಹ ಸರಿಯಾಗುವುದು ಎಂದು ನನಗೆ ಅರ್ಥವಾಗಿತ್ತು. ಅಲ್ಲದೆ ಕೃಷಿಯಲ್ಲಿ ಹೇಗೆ ಪ್ರತಿಯೊಂದು ಬೆಳೆಯೂ ನಮ್ಮ ಶ್ರಮದ ಪರಿಣಾಮವಾಗಿ ಬೆಳೆಯುತ್ತದೆಯೋ ಅದೇ ಅದೇ ರೀತಿ ಜೀವನವು ಹಂತ ಹಂತವಾಗಿ ಬೆಳೆಯುತ್ತಾ ಹೋಗುತ್ತದೆ ಎಂದು ನಾನು ನಂಬಿದ್ದೆ. ಹೀಗಾಗಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆಯನ್ನು ಇಡುತ್ತಾ ಐದಾರು ತಿಂಗಳಿಂದ ಅವರ ಜೊತೆಗೆ ಮಾತಾಡಿ ಅವರ ಮನೆಗೆ ಹೋಗಿ ಬಂದು ಅವರ ಗೆಳೆತನವನ್ನು ಬೆಳೆಸಿದ್ದೆ. ಒಂದು ದಿನ ಮನೆಯಲ್ಲಿ ನಾನು ಕೃಷಿ ಕೆಲಸ ಮಾಡದೆ ಬೇಜಾರಾಗಿ ಮನೆಯಲ್ಲಿ ಟಿವಿ ನೋಡುತ್ತಾ ಕೂತಾಗ ಅದೇ ಹೊತ್ತಿಗೆ ನಮ್ಮ ಫೋನ್ಗೆ ಒಂದು ಕರೆ ಬಂದಿತ್ತು. ಆಗ ಪಕ್ಕದ ಹೊಲದಿಂದ ಸವಿತಾ, ಮನೆಯಲ್ಲಿ ಎಲ್ಲರೂ ಊರಿಗೆ ಹೋಗಿದ್ದಾರೆ, ಗೋಧಿ ಚೀಲವನ್ನು ಎತ್ತಿ ಇಟ್ಟರೆ ಸ್ವಲ್ಪ ಸ್ವಲ್ಪ ಸಹಾಯ ಆಗುತ್ತೆ, ನಾನು ಮನೆಯನ್ನು ಸ್ವಚ್ಛ ಮಾಡ್ತಾ ಇದ್ದೀನಿ ಅಂತ ಹೇಳಿದರು. ಆಗ ನಾನು ಸುಮ್ಮನೆ ಇದ್ದೆ, ಯಾಕಂದರೆ ನಾನು ಸರಿ ಅಂತ ಹೇಳಿದರೆ ನನಗೆ ಕಷ್ಟ ಎಂದು ಹೇಳಿ ಸುಮ್ಮನಿದ್ದಾಗ, ರೀ ಸ್ವಲ್ಪ ಹೋಗಿ ಅದನ್ನ ಬೇರೆಡೆ ಎತ್ತಿಟ್ಟು ಬನ್ನಿ ಅಂತ ಮನೆಯಲ್ಲಿ ಹೇಳಿದಾಗ ನಾನು ಸರಿ ಅಂತ ಹೇಳಿದೆ. ಇನ್ನು ನಾನು ಹೀಗೆ ಅವರ ಮನೆಗೆ ಹೋದಾಗ ಅವರ ಮನೆಯಲ್ಲಿ ಯಾರೂ ನಿಜವಾಗಿಯೂ ಕಾಣಲಿಲ್ಲ. ನಾನು ನೇರವಾಗಿ ಇವರನ್ನು ಹುಡುಕುತ್ತಾ ಒಳಗೆ ಹೋದೆ. ಹೀಗೆ ಹೋದಾಗ ನಾನು ಗಾಬರಿಯಾಗಿ ಬಿಟ್ಟಿದ್ದೆ, ಯಾಕಂದರೆ ಅವರು ಮೈ ಮೇಲೆ ನೀರು ಸುರಿದುಕೊಳ್ಳುತ್ತಿದ್ದರು. ಅದನ್ನು ಕಂಡ ನನಗೆ ಮೈಯೆಲ್ಲ ಜುಮ್ ಎಂದು ಎನಿಸಿತು. ಕೂಡಲೇ ಹೊರಗೆ ಬಂದು ಹೊಲದಲ್ಲಿ ನಿಂತೆ. ಹೀಗೆ ನಿಂತಾಗ ಸ್ವಲ್ಪ ಸಮಯದ ನಂತರ ಅವರು ಬಂದು, ಬನ್ನಿ ಇದನ್ನ ಸ್ವಲ್ಪ ಗೋಧಿ ಚೀಲಗಳನ್ನು ಎತ್ತಿ ಇಡೋಣ ಎಂದು ಹೇಳಿದರು. ನಾನು ಹೀಗೆ ಗೋಧಿ ಚೀಲ ಎತ್ತಿ ಇಡುವಾಗ ಅವರು ಕೂಡ ನನಗೆ ಸಹಾಯ ಮಾಡುತ್ತಿದ್ದರಿಂದ ಮನೆಯಲ್ಲಿ ಅಷ್ಟೇನೂ ಬೆಳಕು ಇಲ್ಲದಿದ್ದರಿಂದ ಸ್ವಲ್ಪ ಸೌಂದರ್ಯ ಕಾಣಿಸಿತು. ಆದರೆ ಅವರು ಮಾತ್ರ ಇದೆಲ್ಲ ತನಗೆ ಸಂಬಂಧ ಇಲ್ಲ ಎನ್ನುವಂತೆ ಇದ್ದರು. ಆಮೇಲೆ ನಾನು ಇವತ್ತು ಯಾಕೋ ಎಲ್ಲವೂ ವಿಚಿತ್ರ ಘಟನೆ ನಡೀತಾ ಇದ್ದಾವೆ, ಏನಾಗಿದೆ ಎಂದು ಮನಸ್ಸಿನಲ್ಲಿ ಎಂದುಕೊಳ್ಳುತ್ತಾ ನಾನು ಗೋಧಿ ಚೀಲಗಳನ್ನು ಎತ್ತಿಟ್ಟು ಸ್ವಲ್ಪ ದನಿಯು ಆರಿಸಿಕೊಳ್ಳಲು ಅಲ್ಲಿಯೇ ಕೂತಿದ್ದೆ. ಹೀಗೆ ಕೂತು ಸ್ವಲ್ಪ ಹೊತ್ತಿನ ಬಳಿಕ ಎದ್ದು ಇನ್ನೇನು ಮನೆಗೆ ವಾಪಸ್ ಬರಬೇಕೆಂದಾಗ ಅವರು, ಚಂದ್ರು ಕೂತ್ಕೋ, ಸ್ವಲ್ಪ ಚಹಾ ಕುಡಿದು ಹೋಗು ಅಂತ ಹೇಳಿದರು. ಆಗ ನಾನು ಬೇಡ ಬೇಡ, ಆವಾಗಲೇ ಮನೆಯಲ್ಲಿ ಕುಡಿದು ಬಂದಿದ್ದೀನಿ ಅಂತ ಹೇಳಿದೆ. ಏನೇನು ನಡೆದಿದೆ ಅದೆಲ್ಲ ಯೋಚನೆ ಮಾಡುತ್ತಾ ಇದ್ದೆ. ಆಗ ಅವರು ಇರು ಪರವಾಗಿಲ್ಲ, ಒಂದು ಕಪ್ ಚಹಾ ಕುಡಿದರೆ ಏನು ಆಗೋಲ್ಲ ಅಂತ ಹೇಳಿದಾಗ ನಾನು ಅಲ್ಲಿ ಅಲ್ಲಿಯ ನೆಲಕ್ಕೆ ಕೂತುಕೊಂಡಿದ್ದೆ. ಅವರು ನನಗೆ ಚಹಾ ಮಾಡಿಕೊಂಡು ಅದನ್ನು ಒಂದು ಪ್ಲೇಟ್ನಲ್ಲಿ ಇಟ್ಟುಕೊಂಡು ಕೊಡಲು ಬಂದರು. ನಾನು ಚಹಾ ತೆಗೆದುಕೊಳ್ಳಲು ಹೋದಾಗ ಮತ್ತೆ ಅದನ್ನು ನೋಡಿ ಮನದಲ್ಲಿ ನೂರಾರು ಪ್ರಶ್ನೆಗಳು ಉದ್ಭವವಾದವು. ಆಗ ಅವರು ಬೇಕಾ ತಗೋ, ಚಹಾ ತಗೋ ಅಂತ ಹೇಳಿದರು. ನಾನು ಗಾಬರಿಯಿಂದ ಅವರನ್ನು ಕೂಡ ನೋಡದೆ ಇದೆಲ್ಲ ಬೇಡವೇ ಬೇಡ ಎಂದು ಹೊರಗೆ ನೋಡುತ್ತಾ ಚಹಾ ಕುಡಿಯುತ್ತಾ ಕೂತಿದ್ದೆ. ಆಮೇಲೆ ಅವರು ಬಂದು ನನ್ನ ಗ್ಲಾಸ್ ತಗೊಂಡು ಒಳಗೆ ಹೋಗುತ್ತಿದ್ದರು. ಹೀಗೆ ಅದನ್ನು ಹಿಂದಿನಿಂದ ನೋಡುವಾಗ ನನಗೆ ಮೈಯೆಲ್ಲ ಜುಮ್ ಎಂದು ಎನಿಸಿತು. ನನಗೆ ಅಲ್ಲಿ ಕೂರಲು ಆಗುತ್ತಿರಲಿಲ್ಲ, ಏಕೆಂದರೆ ಇವೆಲ್ಲವುಗಳ ನಡುವೆ ಮತ್ತೊಬ್ಬ ರೆಡಿಯಾಗಿದ್ದ ನಾನು ಏನು ಮಾಡುವುದು ಅಂತ ಗೊತ್ತಾಗದೆ ಕೊನೆಗೆ ಅಲ್ಲಿಂದ ಎದ್ದು ಹೊರಗೆ ಬರಬೇಕು ಎನ್ನುವಾಗಲೇ ಅವರು ಅದನ್ನು ನೋಡಿ ನಕ್ಕರು. ನಾನು ಬರ್ತೀನಿ ಅಂತ ಹೇಳಿ ಹೋಗಬೇಕು ಎನ್ನುವಾಗ ಅವರು, ಚಂದ್ರು ನಿಲ್ಲು ನಿಲ್ಲು, ಇನ್ನು ಸ್ವಲ್ಪ ಕೆಲಸ ಇದೆ ಬಾ ಅಂತ ಹೇಳಿದ್ರು. ನಾನು ಏನು ಎಂದಾಗ, ಅಲ್ಲಿಯೇ ನಿಲ್ತೀಯ ಎಂದಾಗ ನಾನು ಒಳಗೆ ಬಂದೆ. ನಾನು ಕೂತುಕೊಂಡಾಗ ಅವರು ಏನನ್ನು ನನ್ನು ವಿಚಾರ ಮಾಡುತ್ತಾ ಇದ್ದರು. ಆಗ ನಾನು ಯಾಕೆ ಏನಾಗಿದೆ ಎಂದಾಗ ಅವರು ಏನಿಲ್ಲ, ನಮ್ಮದು ಊರ ಹೊರಗೆ ಹಳೆಯ ಜಮೀನು ಇದೆಯಲ್ಲ, ಅದನ್ನ ನಿನಗೆ ಬೇಕಾ ಎಂದಾಗ ನಾನು ಬೇಡ ಆಗೋಲ್ಲ ಎಂದು ಹೇಳಿದೆ. ಆಗ ಅವರು ನಿನಗೆ ನನ್ನ ಮಾತಿನ ಅರ್ಥವೇ ಆಗುತ್ತಿಲ್ಲ ಎಂದು ಹೇಳಿ ಸ್ವಲ್ಪ ತಡಿ ಅಂತ ಹೇಳಿ ಒಳಗೆ ಹೋದರು. ಸ್ವಲ್ಪ ಹೊತ್ತಿನ ಬಳಿಕ ಅವರು ನನ್ನ ಕೂಗಿ ಕರೆದರು. ನಾನು ಒಳಗೆ ಹೋದಾಗ ಅವರು ಅಲ್ಲಿ ಆ ಸ್ಥಿತಿಯಲ್ಲಿ ನಿಂತುಕೊಂಡಿದ್ದರು. ನನಗೆ ಗಾಬರಿಯಾಗಿತ್ತು. ಆಗ ಅವರು ಕೈ ತೋರಿಸುತ್ತ ಒಂದು ಎಕರೆ ಜಮೀನು ಇದೆಯಲ್ಲ, ಇದರ ಬಗ್ಗೆ ನಾನು ಹೇಳಿದ್ದು ಎಂದಾಗ ನಾನು ಸುಮ್ಮನೆ ನಿಂತಿದ್ದೆ. ಆಗ ಅವರು, ಚಂದ್ರು, ನನ್ನ ಯಜಮಾನ ಹೋಗಿ ಹನ್ನೊಂದು ವರ್ಷ ಆಗಿದೆ, ಯಾರೂ ಈ ಜಮೀನು ಸರಿಯಾಗಿ ನೋಡಿಕೊಂಡಿಲ್ಲ, ಆದರೆ ಹಾಗಂತ ಹೀಗೆ ಬಿಡೋಕೆ ಆಗುತ್ತಾ? ನಾನು ಎಲ್ಲಿಯೂ ಹೊರಗೆ ಹೋಗಿಲ್ಲ, ಮನೆಯಲ್ಲಿ ಯಾವಾಗಲೂ ಕುಟುಂಬದವರು ಇರುತ್ತಾರೆ, ಹೀಗಾಗಿ ದಯವಿಟ್ಟು ಸ್ವಲ್ಪ ಸಹಾಯ ಮಾಡು, ಇದನ್ನ ನೀನು ತಗೋ ಎಂದು ಕೇಳಿದಾಗ ನಾನು ಸರಿ ಅಂತ ಹೇಳಿದೆ. ಅದೇ ಹೊತ್ತಿಗೆ ನನಗೆ ಮನೆ ಮನೆಯಿಂದ ಫೋನ್ ಬಂದು ಬಿಟ್ಟಿತು. ಆಗ ನಾನು ಆಮೇಲೆ ಬರುತ್ತೇನೆ ಅಂತ ಹೇಳಿ ಹೋದೆ. ಆದರೆ ಮನೆಗೆ ಹೋದಾಗ ಮನೆಯಲ್ಲಿ ಯಾಕೆ ಲೇಟ್ ಆಯಿತು ಎಂದು ಕೇಳಿದಾಗ ನಾನು ಇಲ್ಲ, ಊರ ಹೊರಗೆ ಅವರ ಒಂದು ಏಕರೆ ಜಮೀನು ಇದೆಯಲ್ಲ, ಅದರ ಬಗ್ಗೆ ಮಾತನಾಡುತ್ತಾ ಕೂತಿದ್ದೆ ಅಂತ ಹೇಳಿದಾಗ ಸುಮ್ಮನಾದರು. ಆದರೆ ನಾನು ಊಟವನ್ನು ಮಾಡಿ ಟಿವಿ ನೋಡುತ್ತಾ ಕೂತಾಗ ನನಗೆ ಏನು ಮಾಡಬೇಕು ಎಂದು ಗೊತ್ತಾಗದೆ ಏನೇನೋ ವಿಚಾರ ಮಾಡುತ್ತಾ ಇದ್ದೆ. ಕೊನೆಗೆ ಇಷ್ಟು ದಿನ ನಾನು ಕೃಷಿ ಇಲ್ಲಿಯೂ ಮಾಡಿದ್ದೇನೆ, ಇವಾಗ ಅಲ್ಲಿಯೂ ಮಾಡಿದರೆ ಆಯ್ತು ಎಂದು ನಿರ್ಧಾರ ಅರ ಮಾಡಿದೆ. ಆಮೇಲೆ ಮನೆಯಲ್ಲಿ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಸಾಯಂಕಾಲ ಏಳರ ಸುಮಾರಿಗೆ ಹೊರಗೆ ಹೊರಟು ನಮ್ಮ ಹೊಲ ಸುತ್ತುವರೆದು ಫೋನ್ ಮಾಡಿ ಕಬ್ಬಿನ ಗದ್ದೆ ಬಳಿ ಬರುವಂತೆ ಹೇಳಿ ಹೋದೆ. ಆಮೇಲೆ ಬಂದಿದ್ದೆ ತಡ. ಅವತ್ತು ಅಲ್ಲಿಯೇ ಚೆನ್ನಾಗಿ ಆ ಕೆಲಸ ಮಾಡಿದೆ. ಸಾಕಷ್ಟು ಜ್ಞಾನವಿದ್ದ ನನಗೆ ಆ ಕೆಲಸ ಮಾಡಿ ಹೊಸದಾಗಿರಲಿಲ್ಲ, ಎಲ್ಲವನ್ನೂ ಚೆನ್ನಾಗಿ ಅವತ್ತು ಮಾಡಿದ್ದೆ. ಹೀಗೆ ಆಗೊಮ್ಮೆ ಈಗೊಮ್ಮೆ ನಾನು ಅವರಿಗೆ ಆ ಕೆಲಸದಲ್ಲಿ ಸಹಾಯವನ್ನು ಮಾಡುತ್ತಿದ್ದೆ. ಅಲ್ಲದೆ ಆ ಕೆಲಸ ನಮ್ಮ ಶ್ರಮ ಮಾಡುವ ಪ್ರಕ್ರಿಯೆಯ ಕಲಿತ ಪಾಠವನ್ನು ಪ್ರತಿಬಿಂಬಿಸುತ್ತದೆ ಎಂಬುದು ನನ್ನ ನಂಬಿಕೆ. ಖುಷಿಯಾಗಲಿ ಬೇರೆಯಾಗಲಿ, ಶ್ರಮ ಎಂಬುದು ಕೇವಲ ಕೆಲಸವಲ್ಲ, ಅದು ನಮ್ಮ ಜೀವನದ ಆಧಾರಸ್ತಂಭವಾಗಿದೆ. ನಾವು ಸಾಕಷ್ಟು ಶ್ರಮ ಮತ್ತು ಸಂಕಷ್ಟದಿಂದ ಕಷ್ಟ ಅನುಭವಿಸುವಿದ್ದರೂ ಜೀವನದಲ್ಲಿ ಸಂತೋಷ ಮತ್ತು ಪ್ರಗತಿಗೆ ಕಾರಣ ಆಗುತ್ತದೆ ಎಂಬುದನ್ನು ತಿಳಿದುಕೊಳ್ಳಬಹುದು. ನಾವು ದುಡಿಯುವ ಮತ್ತು ಶ್ರಮದಿಂದ ಸಂತೋಷವನ್ನು ಪಡೆಯಬಹುದು ಎಂಬುದನ್ನು ನಾವು ತಿಳಿಯಬಹುದಾಗಿದೆ. ಅಲ್ಲದೆ ಜೀವನದ ಒಂದು ಘಟನೆಗಳು ಒಂದಕ್ಕೊಂದು ಹೇಗೆ ಸಂಬಂಧಪಟ್ಟಿವೆ ಎಂದು ನನಗೆ ಅವತ್ತು ಗೊತ್ತಾಗಿತ್ತು. ಹೀಗಾಗಿ ನಾನು ಎಲ್ಲವನ್ನೂ ನಿಧಾನವಾಗಿ ಆದರೂ ಪರವಾಗಿಲ್ಲ ಎಂದು ಸಮಾಧಾನದಿಂದಲೇ ಎಲ್ಲವನ್ನೂ ಪಡೆದಿದ್ದೆ. ಗೆಳೆಯರೇ, ಈ ಕತೆ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.